ನಿನ್ ಬೆಳಿಗ್ಗೆಲ್ಲ ಸಂಜೆ ಮುಂದೆ ನನ್ನ ನಿನ್ನ ಕೂಡ ಹೋಗಿದ್ದಿಬ್ರು ನೋಡ್ಯಾರ.
ಹಾಂ ಹಾಂ,
ಮನಿಗೆ ಹೋಗಿ ನ್ಯಾಯ ಮಾಡ್ಬಾರ್ನಿ.
ನಾ ನ್ಯಾಯ ಮಾಡೋಣಪ್ಪ. ನಾನು ಹೆಂಡ್ತಿ ಏನ್ರ ಅಂದ್ರೆ ಒಂದಿಷ್ಟು ಸಂಭಾಸೋನಿ.
ನಿಂಡ್ರ ಸ್ಟಡಿಯಾಗಿ ನಿಂಡ್ರ.
ಏಯ್ ನೋಡ್ರಿ,
ಸ್ಟಡಿ ಬಾ, ಹಂಗ ದಡ ದಡ ಬಾ.
ನಾ ಕೈ ಬಿಡಿ.
ನೀನು ಮುಂದ್ ನಡಿಪ, ನಾ ಹಿಂದೆ ಬರ್ತೀನಿ. ನಡಿ ನಡಿ ನಡಿ,
ಹೆಂಗೆ ಹೊಂಟಾನೆ ಹೆಂಗೆ ಹೊಂಟಾನೆ
ಬಡ ಬಡ ನಡಿ.
ಹೆಂಗೆ ಹೊಂಟಾನೆ?
ತಿಪ್ಪನ
ಹಂಗ ಹ್ಞೂ
ನಡ, ಮನಿಗೆ ಹಗರ್ಕ್ ಹೋಗಪ್ಪ, ನನಗೂ ಆಗೈತಿ, ಚೂಲಿ ಹೊಡಿದಂಗ ಹೋಗ.
ಹ್ಞೂ ಹ್ಞೂ I am going to ಮನೆ ಕಡೆ, ನೀನು ಗೋ ಮನೆ ಕಡೆ.
ಹಾಂ ನಡಿ, ಆಯ್ತು ಆಯ್ತು. ಏನು ಮಾಡಾಕತ್ತಾಳು ಏನು ಇಲ್ಲೇ ಕೂತತ್ತಲ್ಲೋ ಬಾಯ್ ದುರ್ಬ ಕುಂತಂಗ.
ಮತ್ತು ಕುಡ್ದ ಬಂದ್ಬಿಟ್ಟೆ ನೀನ ಒಯ್ದೊಂದು. ಆ ಅವ್ರಿಗೆ ಕುಡ್ಸೋದಲ್ದ ಮತ್ ನೀನು ಕುಡ್ದು ಬಂದಿ.
ಹಾಂ.
ನೈಂಟಿ ಹೊಡೆದ ಹಾದಿ ಹಿಡದ ಸುಮ್ಮನ ಮನೆಗೆ ನಡಿಲೇ. ಅಕ್ಕಿ ಕೂಡ ಹೋಗಿ ಏನಾರ ಜಗಳ ತರಬ್ಯಾಡ ತರಲೇ. ಸುಮ್ಮನ ಹೋಗ್ಕೇನಿ, ಸುಮ್ಮನ ಹೊಕ್ಕೇನಿ ಹೋಗಿ. ನನ್ನ ಪ್ರೇಮ ಒಳಗದಿ ಒಳಗದಿ ಹೊರಗ ಬಾ, ನಿನಗಾಗಿ ಕಾಯ್ತೇನಿ ಕದ ತಗರ್ದ ಹೊರಗ ಬಾ. ನೈಂಟಿ ಸ್ವಲ್ಪ ಹೊಡೆದೀನಿ, ಸ್ವಲ್ಪ ನಿಶೆ ಆಗದ ಸಿಟ್ಟಾಕ ಕದ ತಗದ ನೀ ಹೊರಗ ಬಾ ಪ್ರೇಮ. ಏ ಪ್ರೇಮ, ನನ್ನ ಪ್ರೇಮ ಬಾ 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 ಬಾರ ನನ್ನ ಪ್ರೇಮ. ಪ್ರೇಮದ ಹೂಗಾರ.
ಕುಡಿಬೇಡ ಅಂತ ಹೇಳಿ ಮತ್ತು ಕುಡಿದ್ ಬಂದಿಯಾ? ಈ ಜನ್ಮದಾಗ ಉದ್ಧಾರ ಆಗಂಗಿಲ್ಲ ನೀ ಅಂತೂ.
ಏ ಬಾರೆ ಬಾರೆ.
ಇವತ್ತಿಲ್ ನೋಡಿಲ್ಲ, ಇಲ್ಲೇ ಸಾಯಿನಿ, ಮನಿಯೊಳಗ್ ಬರುವಂಗಿಲ್ಲ ಇವತ್ ಮಕ್ಕೊಳಕ್ ನೀ.
ನಿಂಬು ಹಾಸಿಗೆ ಜೋರು ಯಾತನೆ ಪಾರು. ನಡೆ. ಶಿವ ಶಿವ ಶಿವ.
ಹೆಂಗ ಬಿದ್ದತ್ ನೋಡಿದು.
ಏನ್ ದೋಮಿ ಕಡಿತಾವು ಮಾರಾಯ.
ಬಿದ್ಕೋ ಈಗ, ಮುಂಜಾನೆ ಮಾಡ್ತೇನೆ ನಿನ್ನ.
ನಡಿ, ಏನು ಮಾಡ
ಮುಂಜಾನೆ ನೋಡ್ಕೊತೇನೆ ನಿನ್ನ.
ಕಾಲೇಜ್ ಕಲಿ ಮೊದಲ. ಏ ಅವನ ದೋಮಿ ಏನು ಕಾಂಡು ದೋಮಿನ ಏನ್ ದೋ ಮಾರೈಕೆ ದೋಮಿ ಹೇಳತ್ತು.
ಏನ್ ಬಂತು ಏನ್ ತಾನು ತಾ ಕುಡಿದಲ್ದ ಹುಡುಗೂ ಕುಡಿಸಿ ಬಂದಾನ ನೋಡು. ಮನ್ಯಾಗ ಹೇಳಿದ್ದೊಂದು, ಹೊರಗೆ ಮಾಡಿದ್ದೊಂದು. ಮುಂಜಾನೆ ನೈಟಿ ತರಾಕ ಹೋಗುನ್ ಅಂತ ಹೇಳಿ ರತೀಶ್ ಕಾರ್ಲೆ ಇಷ್ಟು ಕುಡ್ಕೊಂಡ್ ಬಂದ್ ಬಿಟ್ಟಾನ ನೋಡು. ಏನ್ ಮಾಡ್ಲಿವ, ಸಾಕ್ ಸಾಕಾಗೈತ್ ನನಗ.
ನೀನ ಹಚ್ಚಿದ್ದಿದೆಲ್ಲ ಬೆಂಕಿ.
ಏನ್ ಹಚ್ಚೇನ್ ನಾನ?
ನೀ ಇನ್ನೊಬ್ರು ಕೂಡ ಸಂಕಟ ಯಾಕೆ ಮಾಡ್ತಿ? ಗಂಡ ಮಕ್ಕಳಿಗೆ ಬೆಂಕಿ ಹಚ್ಚಾಕ ನಾವು ಅಣ್ಣತಂಬರಂಗಿದ್ದಾರ ಇದ್ರ ಬದ್ರ ನಿಲ್ಲೋಂಗಾತ ನಿಮ್ಮ ಸಂಬಂಧ.
ಅದಕ್ಕ ಕುಡ್ಕೊಂಡ್ ಬಂದ್ಬಿಡ್ದನ.
ನೀವು ಜಗಳ ಮಾಡಿದ್ರಿ ಅಂದ್ರೆ ನಾವು ಕುಡಿದು ಬರ್ತೇವೆ. ಎಲ್ಲ ಎಲ್ಲ ನಿಮ್ಮ ಕೈಯಾಗೈತಿ.
ಕುಡಿಬ್ಯಾಡ್ರಿ ಅಷ್ಟ.
ಈಗ ನನ್ನ ತಲೆ ತಿನ್ಬೇಡ, ಇಲ್ಲಿ ದೋಮಿ ಅದಾವ, ಎದ್ದು ನಡಿ.
ನಿನಗೆ ಏನ್ ಹೇಳಿದ್ರು ಅಷ್ಟೈತೆ ಆಳ್ ನಿನಗ. ಒಯ್ದೊಂದು ಬೀಳ ಬೀಳ ನೀನ ಬೀಳ, ಮುಂಜಾನೆ ನೋಡ್ಕೊತೇನೆ ನಿನಗ ಒಂದ್ ಕೈ.
ಟೈಮ್ 10 ಆತ, ಎಲ್ಲಾರು ಎದ್ದು ಕೆಲ್ಸಕ್ ಹೋಗ್ಯಾರ, ಇವ್ರ ಇನ್ನ ಎದ್ದಿಲ್ಲ. ಮಾಡ್ತೇನೆ ತಡಿ ಇವ್ರಿಗೆ.
ಹೊರಗ ಬಿದ್ದ ನಾನ ರಾತ್ರಿ ಕುಡಿದು ಬಂದನೆ. ಈಕ ನನ್ನೈಕರ ಒಳಗ ಕರ್ಕೋಳ. ಎಷ್ಟು ದಿವ್ಸ ಅಂತ ಹಿಂಗ ಹೊರಗೆ ಮಕ್ಕೋಲಿ? ಹಾ, ಹಾಸಿಗೆ ನೋಡ, ಚಾಪಿ ಒಂದ ಕೊಟ್ಟಾಳ, ಹೊತ್ಕೊಳಕ್ ಸಹಿತ ಕೊಟ್ಟಿಲ್ಲ. ಗಂಡುಗಳಿಗೆ ಕಿಮ್ಮತ್ತ ಇಲ್ಲ. ನಾವು ಕುಡಿದ್ರ ಅಲ್ಲ, ಹಿಂಗ ಆದ್ರ ದಿವಸ ಥಂಡ್ಯಾಗ ಥಂಡ್ಯಾಗ ಬಿದ್ದು ನನ್ನ ಹಣೆ ಬರ ಏನಾಗಕ್ಕಿಲ್ಲ. ಆಕಿಗೂ ಬುದ್ಧಿಲ್ಲ. ಗಂಡ ಕುಡ್ದು ಬಂದಾನ, ಒಳಗ್ ಕರೆದು ಮುದ್ದು ಮಾಡಿ ಪ್ರೀತಿಲೆ ಒಂದೆರಡು ಮಾತು ಮಾತಾಡಿ ಏನ್ರ ಮುಂದಿನ ಪ್ಲಾನ್ ಮಾಡ ಕೇಳಾಕ್ ಹೋಗ್ಬ್ಯಾಡ್ರಿ. ಅಂತ ವಿಚಾರ ಇಲ್ಲ ಆಕಿ ತಲ್ಯಾಗ. ಅವ್ರಪ್ಪ ಅವ್ರವ್ವ ಖಾರ ಉಪ್ಪರ್ ತಿನ್ಸ್ಯಾರ, ಇವನೇ ಬಿಸಿನೀರು ಕುಡಿಸೇ ಬೆಳೆಸ್ಯಾರ ಇದನ್ನ. ನನ್ನ ಹಣೆ ಬಾರ ನನ್ನ ಹೆಂಡತಿ ಅಂತ ಕುಡಿತು ನೋಡು. ಓಯ್ ಓ ಬಾಗಲ ನಾನ ಒಳ ಹೋಗ್ಕೊಂತ ತಡಿ, ಮರ್ಯಾದೆ ಅಂತೂ ಕೊಡಂಗಿಲ್ಲ ಆಯ್ಕೆ ನಾನು. ಏನ್ ಮಾಡೋದು ಅಂತ ಹೆಂಡತಿ ಗಂಟ ಬಿದ್ದಿ, ಮೊದಲ ಬುದ್ಧಿವಂತಳಿದ್ದಿ, ಈಗ ಕರ್ಕೊಂಡು ಹೋಗಿ ಹೊರಗೆ ಮಲಗಿಸಿದೆ. ಹಾ ಪ್ರೇಮ, ಏ ಪ್ರೇಮ, ಓ ಪ್ರೇಮ,
ಏ ಏನ ಎದಕ್ ಹೋದ್ರಾತಿ?
ಏ ಮೈಯಾಗ ತುಂಬೈತಪ್ಪ ಇದಕ್ಕೆ, ರಾತ್ರಿ ಇದನ್ನೂ ಉಳಿದಿಲ್ಲ. ಕಪ್ ಚಾ ಇದ್ರೆ ಕೊಡ್ತೀನ,
ಚಾಗಿ ಇಲ್ಲ.
ಹಂಗ ಅನ್ಬಾಡ.
ರಾತ್ರಿ ಕುಡ್ಕೊಂಡ್ ಬಂದಿದ್ನಲ್ಲ ಅದಾಗ ಕುಡಿ.
ತಲಿ ಒಂಥರ ದಿಮ್ಮ ಹಿಡ್ದಂಗ ಆಗೈತಿ.
ಇಲ್ಲಿ ಚಾ ಇಲ್ಲ, ಎದ್ ನಡಿಯತ್ತ.
ಒಂದ್ ಸ್ವಲ್ಪ ಕಡಕ್ ಚಾ ಮಾಡ್ಕೊಟ್ಟೆ ಅಂದ್ರ ಫ್ರೆಶ್ ಆಗಿ ಕೆಲ್ಸಕ್ಕೆ ಹೋಗ್ಬೇಕು ನಾಗ.
ನಿನ್ ಕುಡ್ದಿದ್ದಲ್ಲ ಅದ ಉಳ್ದೈತ್, ಕೊಡ್ಲೇನ?
ಅದಕ್ ನೀನು ಏನ್ರ ಮತ್ ಕೌಲಿ ಹೊಡಿಗಿಡ ಆತಿನ ನಿನಕ
ಅಲ್ಲಿ ನಿಂಗ್ ಕೊಡ್ಲೇನ ಹೇಳ? ಬಾಳಾಗಿತ್ತಲ್ಲ ನಿನ್ನಿದ.
ಹೋಗ್ಲ್ ಬಿಡ, ಹೊಟ್ಟೆ ಹಾಕೋ. ಏನ್ರ ಮನ್ಸನ್ ಟೆನ್ಷನ್ಗೆ ಹಂಗ ಮಾಡ್ಕೊಂಡ್ ಬಂದಿರ್ತೀವ. ದೋಸ್ತಿ ಒಳಗ ಒಲ್ಲೆನಾಗ ಬರಂಗಿಲ್ಲ ನಮ್ನ.
ಅವ್ರ ಜೊತೆನ ಹೋಗ್ ನೀ, ಅಲ್ಲೇ ಹೋಗ, ಅಲ್ಲೇ ಹೋಗ್ ಚಾ ಕೇಳ.
ಹಂಗಲ್ಲ ಹಂಗಲ್ಲ ಹಂಗಲ್ಲ, ನಾವ್ ಒಲ್ಲೆ ಅಂತೇಳಿ ಅಂದ್ವಿ ಅಂದ್ರ ನಮ್ನ,
ಏ ಹಂಗಲ್ಲ ಗಿಂಗಲ್ಲ ಏನಿಲ್ಲ, ಇದೆಲ್ಲ ಹಚ್ಬೇಡ ನೀ ನಂಗ್.
ನಾ ಹೇಳೋದ್ರ ಕೇಳ್ತೀನ. ನಮ್ ಸಂಗಿನಾಗಿಂದ ಉಚ್ಚಸನೆ ಮಾಡಿ ಅಂತಾರ, ಏನ ಅಂತಾರಲ್ಲ, ಹಂಗ ಮಾಡ್ಬಿಡ್ತಾರ ನಮ್ಮನ್ನ. ನಮ್ ಕಂಪ್ನಿ ಹೆಂಗಿರ್ತದ ಹಂಗ ಇರ್ಬೇಕು ನಾವು. ಒಂದ್ ನೈಂಟಿ ಹ್ಞೂ ಅಂದ್ಬಿಟ್ಲೆ ನಾ ಒಂದ್ ಬಾಳ್ ಕುಡ್ದಿಲ್ಲ ಮತ್ ನಾನ ನಿನ್ ಹೆದರಿಕಿಗೆ.
ಹೌದನ?
ಈಕ ರಾತ್ರಿ ಏನು ಹೊರಗೆ ಕೆಡತಾಳ ಅಂತೇಳಿ ಬಾಳ್ ಕುಡುದಿಲ್ಲ. ಆದ್ರ ಒಂದ್ ಇಟ ಕುಡ್ದಿನ, ಆದ್ರ ತಲೆಗೆ ದಿಮ್ ಹತ್ತಿ ಬಿಟ್ಟೈತಿ.
ಅದಕ್ಕ ಹೋಶ್ ಇಲ್ದ ಬಂದ್ ಬಿದ್ದಿದ್ದೆನ?
ಅಲ್ಲ, ಗಂಡ ಬಂದಾನ ಪ್ರೀತಿಲಿಂದ ಹೊರಗ್ ಕರೆದು ಅಲ್ಲೇ ಒಳಗ ಕುಂತ ಮಾತಾಡ್ತೇನೆ. ಸರಿ, ನಾನ ಬರ್ತೇನೆ.
ಬರ್ತಾನಿ, ಬರ್ಬೇಡಿ ಈ ಕಡೆ.
ಏ ಕೊಡಿ, ಹಂಗ ಅನ್ಬಾಡ, ಸ್ವಲ್ಪ ಚಾಗಿ ಕೊಡು.
ತಗೋ ಈಗ ಹೋಗ್ಲಿ. ಚಾ ಕೇಳಿದ್ದಕ್ಕ ಚಾ ಮಾಡ್ಕೊಟ್ಟೇನಿ. ಹೆಂಡ್ತಿ ಅನ್ನಕ್ಕೆ ಒಬ್ಬಾಕ್ ಮನ್ಯಾಗ ಅದಾಳ, ನಾ ಹಿಂಗೆಲ್ಲಾ ಮಾಡ್ಬಾರ್ದು ಅನ್ನೋದೊಂದ್ ಸ್ವಲ್ಪರ ಪರಿಜ್ಞಾನ ಬ್ಯಾಡ? ಬಡೇ ಇದ್ನ ಮಾಡ್ತೀರ್ ನೀ. ಆ ಹಿಂಗಾದ್ರ ಹೆಂಗ ಮನ್ಯಾಗಿಂದ ಹೆಂಡತಿ ಮಕ್ಳದ ಮುಂದಿಂದ ಜೀವನ ಹೆಂಗ ಏನ್ ತಾನ? ನೀ ಈಗ ಹಿಂಗ್ ಮಾಡ್ಕೊಂತಿದ್ರ
ಹೆಂಡ್ತಿ ಅದಾಳ, ಇನ್ನೂ ಮಕ್ಕಳಿಲ್ಲ. ಆದ್ರೆ ಈ ಬಗ್ಗೆ ವಿಚಾರ ಮಾಡೇನ.
ನಾ ಈಗ ಅದ್ನ ನೀ ಈಗ ಹಿಂಗ್ ಮಾಡಾತಿ, ನವಾಗಿಂದ ಹೇಳಾತೀನಲ್ಲ ನಿಂಗ.
ನೀ ಗಂಡ ಕುಡ್ ಬಂದಾನಂತ ಹೊರಗೆ ಮನಗಿಸಿದ್ರೆ ಮಕ್ಳು ಯಾವಾಗ ಆಗ್ಬೇಕು ನಮಗ?
ನೀ ಕುಡಿದ್ ಬಂದಾಗೆಲ್ಲ ಒಳಗ್ ಕರ್ಸ್ ಮಲಗಿಸ್ಲ್ಯಾ ನಿಂಗ?
ಅದು ಕರನ
ಈಗ ಹೋಗ್ಲಿ ಅಂತ ಇಲ್ಲಿಗ ಮುಗಿಸ್ತೇನೆ. ಇನ್ನೊಂದ್ ಸತಿ ಹಿಂಗೆಲ್ಲಾ ಆಗ್ಕೂಡ್ದು ಅಷ್ಟ ಹೇಳಾತ ನೋಡಿ, ಇದ ಲಾಸ್ಟ್.
ಹಿಂಗಿರ್ಬೇಕು ಹೆಂಡ್ತಿಂದ್ರ ಬಂಗಾರ ನೋಡಿ.
ನಾ ಅದ ಹೇಳಾತೀನಿ, ಈಗ ಇದ ಲಾಸ್ಟ್. ಕೇಳಿದಿ ಮಾತ ಸರಿ.
ನಿನ್ನ ಮ್ಯಾಲಿನ ಆನಿಗೂ ದಿವಸಾನು ಕುಡಿಯಂಗಿಲ್ಲ.
ನನ್ ಸಾಯಿಸಿಟ್ಟಿಯೋ ನೀನ?
ದಿವ್ಸಾನು ಕುಡಿಯಂಗಿಲ್ಲ, ಯಾವಾಗಾರ ಒಂದ್ ಇಟ್ಟ ಕುಡ್ಬಿಡ್ತ
ಯಾವಾಗಾರ ಒಂದಿಟ್ಟ ಅದು ನಾ ಪರ್ಮಿಷನ್ ಕೊಟ್ರ ಅಷ್ಟ.
ಹಂಗ. Yes honour.
ನಡಿ ಬಾ.
ನಾವು ಹೊಂಟೇವಿ, ನಾವು ಹೊಂಟೇವಿ, ನಾವು ಹೊಂಟೇವಿ. ರೈಟ್.
ಯಾವ 10 ಗಂಟೆ ಆಗೈತಿ. ಟೇಲರ್ ಏನು ಹೊಡ್ಯಾಕತ್ಬಿಟ್ಟೈತಪ್ಪ. ಎಲ್ಲಿ ಹೋಗೈತಿ ಮತ್ತು ನಮ್ಮ ಟೇಲರ್? ಏಯ್ ಅದೇನು ಒಳಗ ಕೇಳಾಕತ್ತ ನಾ ಹೋದ್ರದ ಬಾಯಲ್ಲಿ ಒಟ್ಟ ತಲಿ ಹೊಡ್ಯಾಕತ್ತ ಬಾಯಲ್ಲಿ.
ಅದೇನಿ
ಯಪ್ಪ
ಏನಾತ?
ತಲಿ ಹೊಡ್ಯಾಕತ್ತ ಒಟ್ಟು ತಲಿ ಹಿಚಕ.
ಇಕ ರಾತ್ರಿ ಕುಡ್ದು ಬಂದಿದ್ದು ಇನ್ನು ಇದು ಆಗಿಲ್ಲ ನಿನಗ, ಇನ್ನು ಉಳ್ದಿಲ್ಲನೇ?
ಹಲ್ಲು ಮುರಿತ ನಂದು, ಹಲ್ಲು ಹುಳ ಕಡ್ದೈತು ಮೊದಲ.
ಅಲ್ಲ, ಇಷ್ಟೆಲ್ಲಾ ಕುಡಿಯಾಕ ಗೊತ್ತೈತಿ, ನಾ ಎರಡ್ ನೈಟಿ ಕೇಳಿದ್ರೆ ಕೊಡಾಕ್ ಗೊತ್ತಿಲ್ಲ. ರಾತ್ರಿ ಎಲ್ಲ ಹೀಗೆ ಬಂದಿ ಹಂಗ.
ಇದ್ರ ನೈಟಿ ಸುದ್ದಿನ ಹೋಗಿಲ್ಲ ಯಪ್ಪ ತಲೆ ಅಂದ. ನಿನ್ನ ನೈಟಿ ತರುಣಂತ ನಾನು ತಲಿ ಹಿಚಕಟ್
ನನಗ್ ನೈಟಿ ತಂಬ್ರ ಎದ್ದ ಬ್ಯಾಕ್ ಹೇಳಿ.
ಒಂದಿಟ್ಟು ನೀ ತಲಿ ಹಿಚಕ್ತಾನೆ ಅಂದ್ರೆ ಇಲ್ಲ ನಡಿ.
ಏ ಹಂಗ ಮಾಡ್ಬೇಡ ಮಾಮ, ನಂಗ್ ನೈಟಿ ಬೇಕು ಹೇಳು.
ಹಿಚಕ ಬಂಗಾರ
ಈಚಕ್ತಾನೆ ಅಂತ ಹೇಳು, ನಂಗ್ ನೈಟಿ ತಗೊಂಬರ್ರು ಹೇಳು. ತರ್ಸ್ ಕೊಡಿಸ್ತೇನೆ ಅಂತ ಹೇಳಿದ್ದಿಲ್ಲ ನೀನ.
ತಲಿ ಆಮೇಲೆ ನೈಟಿ ಬೇಕೋ ಬೇಡ ಹಿಚಕ್.
ಏ ಬೇಕು ಬೇಕು.
ಏನ್ ತೊಗೊಂಡು ಹಿಚ್ಕಾಕತ್ತಿ? ಏ ಅದನ್ನೆಲ್ಲ ಹಚ್ಚಬೇಡ ನನಗೆ.
ಏ ತಡಿ ಹಾಸ್ತೇನಿ ಬಿಡಿಲಿ.
ಏ ಬೇಡ ಬೇಡ ಬೇಡ, ಹಂಗ ಹಿಚಕ್, ಇಂಥವೆಲ್ಲ ನಡೆಯುದಿಲ್ಲ ನಮಗೆ.
ವಿಕ್ಸ್ ಹಾಸ್ತೇನೆ ತಮ್ಮ, ಮತ್ತೆ ತಲೆ ನೋತೈತಿ ಅಂದ್ರ.
ಬೇಡ ಬೇಡ, ವಿಕ್ಸ್ ಬೇಡ,
ಇದ್ರ
ಹಂಗ ಹಿಚಕ. ಬಂಗಾರದಂತ ತಲಿ ವಿಕ್ಸಿಗೆ ಯಾಕೆ ನಾ ಕೊಡ್ಲಿ? ನಿನ್ನ ಕೈಯಾಗ ಕೊಟ್ಟ ತಲಿ ಹೋಗೈತಿ ಹಾಳಾಗಿ ನಂದ.
ಆ
ಇಲ್ಲಿ ತಗೋ, ಇದು ಬೇರೆ ಮಾತು.
ಉಳ್ಕೊಂಡಿ ಮತ್ತ.
ಹಾಂ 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 ಏನಾನ ಬೆಳತಾನೆ ಎಲ್ಲಿ ಹೋಗಿದ್ದೆ ಸುಖದ ಬಿಟ್ಟ?
ಹೋಗಿದ್ದೆ ಅಲ್ಲಿ ಕುಡಿಯಾಕ, ಕರ್ಕೊಂಡ್ ಹೋಗಿದ್ರಲ್ಲ ಅವ್ರು ಕುಡಿಯಾಕ, ಕುಡಿಸ್ ಕಳ್ಸ್ಯಾರ ಈಡ್ಯಾಗ, ಮತ್ತೇನೈತಿ?
ರಾತ್ರಿ ಅರ ಹಿಚ್ಕಿದ್ರ ಆನಂದಕ್ಕಿತ್ತ.
ಹ್ಮ್ ಹ್ಮ್
ಹಾಂ ಹಾಂ ಪ್ರೀತಿಲಿಂದ
ಹ್ಮ್ ಸಾಕ್ ಮಾಡಿ ಸಾಕ್, ಹೋಗುನಿ ಹೇಳ.
ನನ್ನ ತಲಿ ಹೊಡೆತ್ ನನಗತ್ತೈತಿ, ಇದಕ್ಕೆಲ್ಲ ನೈಟಿದ್ ಹಚ್ಚೈತಿ ಹೂ ಮಾರಾಯ.
ನೈಟಿ ತರ ನಂಗ್ ನೈಟಿ ಕೊಡಿಸ್ತೇನೆ ಅಂದೆಲ್ಲ, ನೈಟಿ ತರ ಹೇಳೀಗ.
ನಾನು ಒಂದು ಚಾದು ಮಾಡ್ಕೊಂಬಾ, ಹೋಗ ಹೋಗ ಹೋಗ.
ಮಾಡ್ಕೊಂಬರ್ಲ ಮಾಡ್ಕೊಂಬರ್ಲ?
ತಲೆ ಹಡ್ದತ್ ನೀವು ತಲೆ ಬೇರೆ. ತಿಪ್ಪಣ್ಣ ತಿಪ್ಪಣ್ಣಂದು ಏನಾತ ಹಕ್ಕಿಕತಿ ನಿಷೇಧಾಗ ಪಾಪ ಮನಿಗೆ ಹೋತು, ಅದ್ರ ಏನ್ ಒಳಗೆ ಕರ್ಕೊಂಡೋಯ್ತು, ಏನು ಹೊರಗೆ ಕೆಡಬೈತು ನೋಡೋಣ ತಲೆ ಒಟ್ಟು ಮಾರಿ ತಕೊಂಡ
ತಗೋ ಚಾ ತಂದೆ ನೋಡಿ, ಹೇಳಿ ಚಾ ಕುಡಿಯ. ಹಳವಾರ ಆತನು?
ಹಳವಾರ ಆಗೈತಿ.
ಹ್ಮ್
ಹಿಂಗ ಒಟ್ಟು ಹಿಚ್ಕೊಂತಿದ್ರ ಆಕತಿ. ನೀ ಏನು ಸಿಟ್ಟಿಗೆ ಅದ್ದ ನನಗೆ
ಏ ಮ್ಯಾಕ ಚಾ ತಗೋ ಹಿಡಿ ಹೇಳ.
ಮಾರಿ ತಕೊಲಿ ಬೇಡ, ಹಿಂದಾಸೆ ತಕೊಂಡು
ಹಂಗ ಕುಡಿ, ಎಲ್ಲಾ ಕುಡಿತಿ ಅಂತ ಇದನ್ ಕುಡಿಯಾಕ ಏನಾಗೈತಿ? ತಗೋ ಕುಡಿ. ಕಮ್ಮಿ ಆತಿ ಇಲ್ಲ ಒಂದಿಟ್ಟು. ಹಾ
ಹಿಡಿದ್ಬಿಟ್ಟದ. ಏನ್ ಮಾಡ್ಬೇಕು?
ಅದನ್ನೆಲ್ಲ ಬಿಡೀಗ ಹೋಗುಣ ಬೇಡ ನಾ ಹುಬ್ಬಳ್ಳಿಗೆ.
ಎದಕ್ಕ?
ನೈಟಿ ತರಕ.
ಓ ಹಡ, ನಾನು ಜಳಕಾದು ಮಾಡಿ ರೆಡಿ ಆಕನಿ, ನೀನು ರೆಡಿ ಆಗಿ ರೆಡಿ ಆಗೇನು ಮತ್ತೆ?
ನಾ ರೆಡಿನ ಏನ್ರಿ.
ಆತು ತಗೋ, ನೀರು ಕಾಸ ಜಳಕ ಮಾಡ್ತೀನಿ. ಹೋದಾರ ತಂದು ಬಿಡು, ನಿಂದು ಕಾಟ ಹೊಕ್ಕತ್ತ.
ಎಷ್ಟ್ ಕೊಡಿಸ್ತೀರಿ?
ಎಷ್ಟು ಬೇಕು ನಿಂಗೆ?
ಎರಡು.
ಒಂದಾದ್ರೆ ಸಾಕಲ್ಲ ಮತ್ತೆ.
ಏ ಹೋಗು ಮರ, ನಾಲ್ಕಕ್ಕಿಂತ ಹೆಚ್ಚ ಎರಡ ಬೇಕು ನನಗ.
ಆತ್ ತಗೋ, ಎರಡು ತರನು ಹೋಗಿ, ನೀ ಮೊದಲು ಹೋಗಿ ನೀನು, ನಾ ತಲೆ ಹೊಡೆ ಹತ್ಕತ್ತ.
ಜಲ್ದಿ ಹೇಳ ಮತ್ತ, ಜಲ್ದಿ ಹೇಳ.
ಯಪ್ಪ. ಹ್ಞೂ
ರೀ ನೈಟಿ ತರ ಹೋಗೋಣ.
ತರುಣ್ ನಡಿ, ನಿನ್ನ ತಿಂಡರ ಮುಗಿಲ ನೈಟಿದ ಒಳ್ಳ ಬಿಳಿ ಕೇಳಿ ನನ್ನ ತಲೆ ಹಿಡ್ದೈತಿ. ಹೋಗಿ ನಡಿ ತರುಣ್ ಅಂತ. ಏನ್ ತಿಂಡಿ ಅಂತೀರ? ನೈಟಿದ ಹಾಕೊಳ್ಳೋ ತಿಂಡಿ.
ಬಾ.
ಚಲೋ ಮಾಡಿ ಜಲ್ದಿ.
ಇಡ್ಲೇನು ಒಂದು?
ಚಲೋ ಮಾಡ. ದಾಂಡೇಲಿ.
Yeah.
ಅಕ್ಕಾರ ನೈಟಿ ತೋರಿಸ್ರಿ.
Yeah.
ಸಣ್ಣ
ಸಣ್ಣರಂಗಿ.
ಸಣ್ಣಾರದ್ರಿ ಇದು.
ನೈಟಿ ತೋರಿಸ್ರಿ ನೈಟಿ.
ಹಾಡ್ರಿ ಹೆಂಗಾರ ನೋಡುನು ಕೇಳ ಮಗನ ಹಂಗಾದ್ರ.
ಚಂದ ಐತಿಲ್ಲ ಅಮ್ಮಮ್ಮ ಇದು?
ಹಾ ಚಂದ ಐತಿ.
ಕ್ವಾಲಿಟಿ ಚಲೋ ಐತೆ ನೋಡಿ ತಗೋರಿ.
ಇದು ಚಂದ ಐತಿ ನೋಡು.
ಅಣ್ಣ ಇನ್ನೊಂದ್ ತೋರ್ಸ, ಇನ್ನೊಂದ್ ಇದ್ರ ತೋರ್ಸ.
ಹೇಳ್ರಿ.
ನೈಟಿ ರೀ.
ಇಲ್ಲ ಬಾ ಅಣ್ಣ.
ಬಿಟ್ಟು ಬಿಟ್ಟು
ತೋರಿ, ನೀವು ತೋರ್ಸಿದ್ಯಾ?
ಇದು ತೋರ್ಸ.
ಹ್ಞೂ, ಹೇಳ್ರಿ.
ನಿಮ್ಮ ಅರ್ಬಿ ನೆನಪು ತಗೋರಿ ಅವ.
ಕ್ವಾಲಿಟಿ ಚಲೋ ಐತಿಲ್ಲ ಅಣ್ಣ? ಹಾ ನೋಡ ಮತ್ತೆ ಏನಾರ ಆದ್ರ ವಾಪಸ್ ತರ್ತೀನಪ್ಪ ಮತ್ತೆ.
ಹ್ಞೂ.
1000 ರೂಪಾಯಿ ಇದು, 1000 ರೂಪಾಯಿದ್ದು.
ಚಲೋ ಐತೆ ತಗೋರಿ.
ಚಂದ ಇರ್ಬೇಕ್ ಮತ್ತೆ.
1000 ರೂಪಾಯಿ ರೇಟಿನ ನೋಡ್ರಿ ಇದು.
1000 ರೂಪಾಯಿ ರೇ?
ಹ್ಞೂ.
ಏ ಮಾವ 1000 ರೂಪಾಯಿ ಅಂತ.
ನೀ ಎಷ್ಟರದರ ತಗೋ, ಹಾಕ್ಕೊಳಾಕಿ ನೀನು.
ಹಾ ಹಾ ನನಗೆ ಯಾರು ಬೇಕು?
ಎರಡು ಇನ್ನೊಂದು ನಾಲ್ಕು ತಗೋ.
ನಾಲ್ಕು ಕೊಡ್ತಾರೆ ತೋರಿ ಅವ್ರು.
ಅಣ್ಣ ಇವೆರಡು ಪ್ಯಾಕ್ ಮಾಡ್ಬಿಡ್ರಿ.
ಕಣ್ಣಿಲಿ ನೋಡೋದಿಲ್ಲ.
ಹ್ಞೂ, ಪ್ಯಾಕ್ ಮಾಡ್ತಾ.
ಎರಡು
ಹ್ಞೂ, ಅದ.
ಹಂಗರಿ ನಮ್ಮ ಮನೆಯವ್ರು ಕೊಡ್ಸಾಕ ಹಂಗ ಮುಂದೆ ಮಾಡ್ತಾರ ನೋಡ್ರಿ ಬರೀ.
ಹ್ಞೂ, ಮತ್ತು ಗಂಡ್ಮಕ್ಳು ಹಂಗೆ ತಗೋರು. ಗಂಡ್ಮಕ್ಳು ಹಂಗೆ ತಗೋರಿ ಮತ್ತೆ ಅವ್ರು.
ಅಲ್ರಿ, ಮುದುಕಿ ಆದ್ಮೇಲೆ ನೈಟಿ ಹಾಕೊಂತಾಳಂತಕಿ.
ಹಾಕೊಂಡ್ ಬಿಡ್ರಿ, ಈಗ ಚೂಡಿದಾರ್ ಹಾಕೋತಾರ.
ಮತ್ ಹಾಕೊಳ್ಳೋದೆ ಮತ್ತೆ ಇವಾಗ ಹಾಕೊಳ್ಳೋದ ನನ್ ಮುದಿಗೆ ಹಾಕೋಲೆ.
ನಮ್ಮ ದೋಸ್ತರು ನನಗ ಆಶಾಡ್ತಾರ, ಏನ್ ಹೆಂಡತಿಗೆ ನೈಟಿ ಕೊಡ್ಸಿ ಅಂತ.
ನನಗ್ ಗೊತ್ತಿಲ್ಲ ಮಾವ, ನನಗ್ ನೈಟಿ ಬೇಕು, ಇವೆರಡು ಬೇಕು ನೋಡ್ ನನಗ್.
ಫಸ್ಟ್ ಬಂದಾಗ ಹಾಕೊಂಡಿಲ್ಲ ಈಕಿ.
ಇವೆರಡು ಪ್ಯಾಕ್ ಮಾಡ್ರಿ ಜಲ್ದಿ.
ನೋಡ್ರಿ 2000 ರೂಪಾಯಿ ಕೊಡ್ರಿ ಬಡ ಬಡ.
ಎಲ್ಲ ಆದ್ಮೇಲೆ ನೈಟಿ ಹಾಕೊಂಡೆ ಅದನ್ನ ಹಾಕೊಂಡೆ ಅಂದ್ರ ಬಾ. ಆತನ ಸಮಾಧಾನ.
ಸಮಾಧಾನ. ಮಾಮ ನೋಡು, ಹಾ ಚೆನ್ನಾಗಿದೆ.
ಏ ಬಾರಿ ಬಿಡ, ನೀ ಎಷ್ಟು ಚಂದ ಅದಿ ಅನ್ನೋದು ಇವತ್ತ ಗೊತ್ತಾಗತ್ತ ನನಗ.
ಅದಕ್ಕ ಹೇಳಿದ್ ನಿನಗ ನೈಟಿ ತಂದ್ ಕೊಡು ಅಂತ ಹೇಳಿ.
ಹೊಳ್ಳ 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 ಅತ್ತಾಗ ಹಗ್ಗ ನೀನು ಹಿಂದು ಹಂಗ ಕಾಣ್ತಿ, ಮುಂದು ಹಂಗ ಕಾಣ್ತಿದಿ.
ಚೆನ್ನಾಗಿತ್ತಿಲ್ಲ?
ಹಾ ಚಂದಾಗೈತಿ, ಭಾರಿ ಐತಿ.
ಹಾ
ನಿನಗ್ ಚಂದ ಅನ್ಸೈತಿಲ್ಲ,
ಓ ಓ ಓ
ಆನಂದ ಪಡಿಗ ಹಾಕೊಂಡ.
ಆನಂದ ಆಗಿತ್ತು ನೋಡ ನನಗೆ. ಚೆನ್ನಾಗಿತ್ತಿಲ್ಲ? ಹೆಂಗ್ ಕಾಣತೀನಿ ನೋಡಿ ನೋಡಿ, ಹೆಂಗ್ ಕಾಣತೀನಿ.
ಸಾಕ್ ಸಾಕ್, ಅಲ್ಲಿ ಅಲ್ಲಿ ನೋಡ್ಕೋ ಕನ್ನಡ್ಯಾಗ. ಭಾರಿ.
ಅದಕ್ಕ ಹೇಳಿದ್ ನಿನಗ ನೈಟಿ ಕೊಡಸು ಅಂತ ಹೇಳಿ. ಆಕೆಲ್ಲ ಇದ್ರ ಮನ್ಯಾಗ ಹಾಕೊಳಕಿ ಎಷ್ಟ್ ಚಂದ ನೈಟಿ ಹಾಕೊಂತಾಳ.
ಈಗ ಹಾಕೊಂಡಿಲ್ಲ, ಈಗ ಹಾಕೊಂಡಿಲ್ಲ ಚಂದಾಗಿ.
ಹಾ ಹಾಕೊಂಡೆ ನಾನು.
ಇಲ್ಲೇ ಒಳಗ ಹಾಕೊಂಡ್ರೆ ಹೊರಗದ ಹೋಗ್ಬೇಡ.
ಯಾಕ ಏನ ನೈಟಿ ಹಾಕೊಂಡೆ ಒಳಗ ಕುಂದಿರ್ತಾರನ?
ಹೋಗಿ ನೋಡ್, ನಾಲ್ಕು ಮಂದಿ ಏನಂತಾರ ಗೊತ್ತಾಗತ್ ನಿನಗ.
ನೀನ ಹಾಕೊಂಡು ಇದು ಮಾಡೋದದ.
ಈಗ ಹೊರಗೆ ಹೋದೆ ಅಂತೇಳಿ ಹಾಕೊಂಡ ನಾಯಿ ಬೆನ್ನತ್ತಾವ ನಿನಗ.
ಹಾ ಯಾಕ
ಆಕಾರ ನೋಡ್ಕೊಲಿ ಕನ್ನಡ್ಯಾಗ ಚಂದಾಗ.
ಹೆಂಗದ ನೋಮ, ಚಂದದ ನೋಡು ನೋಡು, ಚಂದದನಿಲ್ಲ
ನನಗ ಬಾರಿ ಕಾಣತಿ.
ನೋಡ ನೋಡ.
ತೂ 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 ಕೊಡ್ಸೋದು ಒಂದಾತು, ಕೊಡ್ಸಿದ ಮೇಲೆ ಇದ್ರ ನಾಟಕ ನೋಡೋದಾತ್ಪನ. ಅಲ್ಲಿ ಅಲ್ಲಿ ಅಲ್ಲಲ್ಲ ಅಲ್ಲಿ ಉಕ್ಕಿ ಬರಾಕತ್ತನ.
ನಾ ನಂದು ತೀರಾ ನೀ ನಂದು ತೀರಾ.
ನನಗ ಸರಳ ದಾರಿ ಮಾಡಿ ಕೊಟ್ಟಿ ಈಗ ನೀ.
ಚಂದಾಗೈತಿಲ್ಲ?
ಹೆಂಗ್ ಕಾಣ್ತೀನ್ರಿ ನಿಮ್ ಕಣ್ಣಿಗೆ? ಏನ ಅಂದಂಗ.
ಇಲ್ಲೇ ಕುಣ್ದ್ಯಾಡ್ನಿ.
ಏ ಬಾರು ಮರೆಯಲ್ಲಿ
Ready, 1 2 3 4.
ಭಾಳ ಆನಂದ ಇದು.
I love you Prakash.
ಆಗ ತಗೋ ನೋಡು,
ತಡಿ, ನಾನು ನೋಡಿ ಆನಂದ ಪಡ್ತೀನಿ. ಹೊಳ್ಳೆತ್ತಾಗ
ತಗೋ ನೋಡು ನೋಡ, ಇನ್ನೊಟ್ ನೋಡ್ತೀನ, ತಗೋ ನೋಡು.
ಭಾರಿ ಕಾಣತಿ ಬಿಡು. ನೀ ಮೊದಲಾರ ಹೇಳಿದ್ರ ಅವಾಗ ತಂದು ಕೊಡ್ತಿದ್ದೆ ಅಲ್ಲಿ. ಇಷ್ಟು ಚಂದ ಕಾಣತಿ.
ಯಾಕೋ ಮರೆ ಚೆನ್ನಾಗೈತಿಲ್ಲ?
ಇದ್ರ ಹೆಂಡ್ತಿ ಹೆಂಗೈತಿ ಅಂತಿದ್ರ, ಇದ್ರಾಗ ಇಷ್ಟ ಆನಂದ ಐತೆ ಅಂತಂದ್ರ ಇನ್ನೊಂದ್ ನಾಲ್ಕು ತರುಣ್ ತಗೋ.
ಹಾ ಹೆಂಗೈತೆ ಹಂಗೆ ತರ್ನಾ?
ಹಾಕೊಂಡ ಮಾಡು ಕೆಲಸ ಮಾಡ.
ಹಾ ಈಗ ಎಲ್ಲೊಂಟಿ?
ಇದನ್ನ ಹಾಕು. ನಾನು ಅಲ್ಲಿ ಗುಡಿ ಕಡೆ ಅವ ಪರಸಪರ ಮಂಜಪ್ಪ ನಿಂತಾನ, ಬರ್ತಾನೆ, ಅವನು ಕರ್ಕೊಂಡ್ ಬರ್ತಾನೆ, ಇಬ್ರು ಕೂಡ ಉಂತವಿ ನಾವು.
ಚಿಕನ್ ಅಡಿಗೆ ಮಾಡಿ ನೋ ಮರಯ್ಯ, ಎಲ್ಲಿ ಹೋಗ್ಬೇಡ.
ಬಂದ ನೀ ಅಟ್ ನುಲ್ದ್ಯಾಡ ನುಲ್ದ್ಯಾಡ, ನಿಂದ ಏನೈತಿ ಮುಗಿಸ್ಕೊ, ಬರ್ತಾನೆ.
ಹೌದಾ? ಜಲ್ದಿ ಬರ್ರಿ, ಜಲ್ದಿ ಬರ್ರಿ.
ಪಿಸ್ರಿ ಅಂತ ಹಂಗೆ ಹಾಕೊಂಡದ್ ನೋಡು, ಸಣ್ಣದಂತ ಅದ ಸಣ್ಣಾಗೈತಿ ಅದು ಕೆಂಪದ ಎಂತಾದ ಹಾಕೊಂಡಿದ್ದೆ. ಹೋಗ ಒಳಗ್ ಹೋಗಿನ್ನ.
ಅದು ನಿಮ್ದ ಓಲ್ಡ್ ಫ್ಯಾಷನ್, ಇದು ನನ್ ಫ್ಯಾಷನ್.
ಆ ಒಳಗ್ ಹೋಗ ದಾಟಿನ್ನ. ಯಾರಿಗಾರ ಕಲ್ಕೊಂಡ್ರ ಮತ್ತ ಆಜು ಬಾಜುದಾರ ಕಲ್ಕೊಂಡ್ರ ಒಳಗ್ ಹೋಗಿನ್ ಕಳಿ ಹೋಗದ.
ಚಂದಾಗಿಲ್ಲ ಮತ್ತೆ?
ಚಂದಾಗೈತಿ.
ಅದ ನಿಲ್ಲಕ್ಕಿ ನೋಡ್ ನೋಡಿ ನೋಡ್ ನೋಡಿ ನೈಟಿ ಹಾಕೊಂಡ್ ನಿಂದಿರ್ತಾಳ. ನಾನು ತಂದೆ ನೋಡು, ನೋಡ್ಬಾ ನಂದು ಸ್ಟೈಲ್ ನೋಡ್.
ಸರಿ ಅಂದಿಟ್ಟ
ಹಂಗ್ಯಾಕ?
ಬರ್ತೇನೆ ತಡಿ ಸ್ವಲ್ಪ. ನೋಡಿದೇನಲ್ಲಿ
ಯಾರನ್ನ?
ಅಕ್ಕಿನ ಎದುರುಗಡೆ ಮನಿ ಅಕ್ಕಿನ ನೈಟಿ ಹಾಕೊಂಡ್ ಹೆಂಗ್ ಹಿಂಗ್ ಹಿಂಗ್ ಮಾಡ್ಕೊಂಡ್ ನುಲ್ಯಾತಾಳ.
ಆಕಿನ ಯಾಕೆ ನೋಡ್ಲಿಪ್ಪ ನಾನು ನೀನು ಬಿಟ್ರೆ?
ಯಾಕ್ ಬೇಕ್ ಈ ವಯಸ್ಸಿಗೆ ಈ ಶೋಕಿ ಎಲ್ಲ? ತಿರ್ಪೇಶಾಕಿ ಥೂ ಥೂ ಥೂ.
ನೀ ಹಾಕೊಂಡಿಲ್ಲ, ನೀ ಹಾಕೊಂಗಿಲ್ಲ.
ಕಂಪೇರ್ ಮಾಡ ಅಕ್ಕಿಕಿಂತ ಚಂದ ನನಗ್ ಕಾಣತಿದ್ನಿಲ್ಲ. ಖರೆ ಹೇಳ.
ಅವ್ರವ್ರ ಹೆಣ್ಮಕ್ಳು ಅವ್ರವ್ರ ಅವ್ರಿಗೆ ಚಂದ.
ಅಲ್ಲ ನೀ ನೋಡ್ರ ನೋಡೊಂದಿಟ್ಟೆ ಯಾರ್ ಚಂದ ಕಾಣತ್ತಾರ ಹೇಳ್ಬೇಡ. ನೈಟಿ ಹಾಕೊಂಡ್ರು ಯಾರ್ ಚಂದ ಕಾಣತಿದ್ರ?
ನನಗೆ ನೀನ ಚಂದ ಕಾಣ್ತಿ, ಮತ್ತೊಬ್ರನ್ನ ಯಾಕೆ ನೋಡಕ್ ಹೋಗಲ್ಲ?
ಅದ ಆಕಿ ನೋಡಲ್ಲ ಈ ವಯಸ್ಸರ ವಯಸ್ಸು ಹಾಕೊಳ್ಳೋದು.
ನಿನಗೊಂದು ಮಾತು ಹೇಳಿ ನಾನು. ತಾನಾಜಣ್ಣ ನೈಟಿ ತಂದು ಕೊಟ್ಟು ಕೆಲಸ ಹಗರ್ ಮಾಡ್ಕೊಳ ನಾವು.
ಮತ್ ನಾ ಇಷ್ಟ್ ದಿನ ಏನ್ ಮಾಡ್ತಿದ್ದೆ?
ಅಲ್ಲ,
ನಾ ಹಗರ್ ಮಾಡ್ಕೊಟ್ಟಿಲ್ಲ?
ನೀನು ಹಗರ ಮಾಡಿಕೊಟ್ಟಿ, ಆದ್ರೆ ನನಗೆ ಅವಾಗ ಅವಾಗ ಒಂದಿಟ್ಟು ತ್ರಾಸ ಮಾಡ್ತೀನಿ.
ಮತ್ ನೀ ಹೆಂಗ್ ಮಾತಾಡ್ತೀಯ? ಅಪ್ಪು ತ್ರಾಸ.
ಹಂಗಲ್ಲ, ನಾ ಹೇಳೋದು ಅರ್ಥ ಮಾಡ್ಕೊ. ತ್ರಾಸ ಅಂದ್ರೆ ಹೆಂಗ? ಆಟಾಟಿಗೆ ಶಟ್ಕೊಂತಿ. ಆಕೆ ಹಂಗಲ್ಲ, ಅವ್ನ ಹೆಂಡತಿ ಭಾಳ ಪ್ರೀತಿ ಮಾಡ್ತಾಳ, ನೀನು ಮಾಡ್ತಿ.
ಹ್ಮ್
ಆದ್ರೆ ಅವಾಗ ಅವಾಗ ಒಂದಿಟ್ಟು ನಂಗೆ ತ್ರಾಸ ಎಲ್ಲೋ ಏನೋ ಆಕ್ಕೈತಿ ಅದು.
ಹ್ಮ್ ಯಾ ತ್ರಾಸು?
ಅದೆಲ್ಲ ಬಾಯ್ ಬಿಟ್ಟು ಹೇಳಕ್ ಆಕತ್ತಿನ.
ಅಯ್ಯೋ ಕಂಡೇನ ಹಳ್ಳಿಂದ ತ್ರಾಸು, ಎಂತ ತ್ರಾಸ ಅಂತ ಹೇಳಿ. ಹಾ ಕಂಡೇನ್.
ಗಂಡ ಹೆಂಡ್ರ ಜಗಳ ಉಂಡು ಮಲಗು ತನಕ ಕೇಳಿ.
ಅದಿ ತ್ರಾಸ್ ಮಾಡ್ಕೊಟ್ಟೇನಂತ ಯಾವ ಬಾಯಲ್ಲಿ ಮಾತಾಡ್ತೀಯ?
ನನಗೆ ಮೊನ್ನೆ ರಾತ್ರಿ ಹೊರಗೆ ಮನಗಿಸಿದ್ದಲ್ಲಿ
ಊರ್ ಮಂದಿ ಕುಡ್ಕೊಂಡ್ ಬಂದಿದ್ದೆಲ್ಲ.
ಅಲ್ಲ, ನಾ ಹೇಳೋದ್ರ ಕೇಳ, ಕುಡಿಯೋದು ಬಿಡು. ಮೊನ್ನೆ ರಾತ್ರಿ ಹೊರಗೆ ಮನಗಿಸಿದ್ದಲ್ಲ,
ಹಾ ಬಾ ನೋಡ್ ಬಾ ನಂದೊಟ್ ನೈಟಿ ಹೊರಗ. ನೀನ ಅಷ್ಟ ಹಾಕೋತೀನ ನೋಡ ನೋಡ ನಂದು ನೋಡ ನೋಡ, ನೀನ ಅಷ್ಟ ಹಾಕೊಂತೀನ? ಅದ ನಿಲ್ಲ ಮತ್ತೆ ಹೋಗೇ ಬಿಟ್ಲ.
ಎಷ್ಟ ತ್ರಾಸ ಆಗೈತಿ. ಎಲ್ಲೆಲ್ಲಿ ಕಾಲು ಹೋಗೋದು ನೀವು, ಎಲ್ಲೆಲ್ಲಿ ಕೈ ಹೋಗೋದು ನೀವು. ಬೇಡ,
ಚಟ ಯಾರ್ ನಾ ಮಾಡಂತ ಹೇಳಿದ್ದೆ.
ಚಟ ಬಂದಾಗ ಸಿಗ್ಲಿಲ್ಲ ಅಂದ್ರೆ ಜೀವ ಚಟಪಟ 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 ಒಂದು ಒದ್ದಾಡಿ ಬಿಡ್ತದ ನಮ್ಮದು. ಅದಕ್ಕೆ ನಾವ್
24 ತಾಸ ಅದ್ನ 24 ತಾಸ ಅದ್ನ ಮಾಡ್ಕೊಂಡ್ ಕುಂದ್ರಬೇಕನ?
ಇದ್ರ ಮ್ಯಾಲಾದ್ರೂ ಕಾಲು ಒಗಿಬೇಕು ನಾವು. ದೇವ್ರು ಕೊಟ್ಟಿದ್ದು ಅದಕ್ಕೆ ಕೊಟ್ಟಾನ, 24 ತಾಸು ಮಾಡಾಕ ಕೊಟ್ಟಾನ, ಕೆಲಸನ ಮಾಡ್ಬೇಕ.
ಮಾಡಕ್ ಕೆಲಸ ಇಲ್ಲ. ಬಾಳ್ ಮಾತಾಡಿದಿ ಶಾಣೆದಿ, ಎದ್ ನಡಿ.
ಕಳ್ಳ ಕಳ್ಳ
ಒಳಗ
ಅಲ್ಲಿ ನೋಡ ನೈಟಿ ನಗು ಬರಾತಿತ್ ನಂಗ್ ನೋಡಿ.
ಇರ್ಲಿ ಬಿಡ, ಪಾಪ ಅವ್ನ್ ಪ್ರೇಮಕ್ಕೆ ತಂದು ಕೊಟ್ಟಾನ, ಏನೋ ಒಂದ್ ಅನುಕೂಲ ಮಾಡ್ಕೊಡಾನ, ಅವನು ಮಾಡ್ಕೊಲ್ಲ. ನನಗ್ ನೀ ಹಂಗ ಮಾಡಕ್ ಕೊಟ್ಟಲ್ಲ, ಅವನು ಹಂಗ ಮಾಡ್ಕೊಟ್ಟಾನ.
ಆದ್ರೂ ಎಲ್ಲದಕ್ಕಿಂತ ನೈಟಿ ಒಳಗ್ ನಾನ ಚಂದ ಕಾಣ್ತೀನಿ.
ಬಂಗಾರ ನೀನ.
ಇದ ಮಾತಿರ್ಲಿ.
ಬಾಮನ್ ಸೋಟ ಹಿಡ್ಕೊ.
ಒಳಗು ಒಳಗ ಹೋಗು ನಡಿ.
ಶಾಣೆ ಅದಿ ನೀನು ಹಿಂಗ ಬ್ಯಾಡ್ ಕುಂದ್ರ ಸ್ವಲ್ಪ ಆಕಿ ನುಲಿಯೋದ್ ನೋಡ.
ಆಕಿ ನೋಡ ಹೆಂಗ್ ಆತಳಲ್ಲಿ.
ಹೋಲ್.
ನೋಡಿದೇನಕಿ ನೈಟಿಯರ ನೋಡಲ್ಲಿ.
ಈಗ ಅಷ್ಟ್ ಮಾಡತ್ತಾರಲ್ಲ ಅವ್ರ ಅಕ್ಕಾರ. ಅವನಿ ತಾನಾಜಿ ಅಣ್ಣ.
ಅವ್ರ ಅಜ್ಜಿನೂ ಭಯ ಅಲ್ಲ, ಅಜ್ಜಿನೂ ಭಯ ಆತಾರ. ಯಾಕ್ ಬೇಕ್ ಈ ವಯಸ್ಸೊಳಗ ಅವ್ರಿಗೆ?
ಹಂಗಲ್ಲ.
ನಿಮ್ ಫ್ರೆಂಡಿಗೆ ಹೇಳೊಂದಿಟ್ಟ, ತಾನಾಜಿ ಅಂಕಲಿಗೆ ಹೇಳೊಂದಿಟ್ಟ.
ಅವ ನೀ ಮಾಡಿದ್ ನೋಡಿ ಅವ್ನ ನೀತಿ ತಂದ್ ಕೊಟ್ಟಾನ. ಈಗ ನನಗ ನಾ ಹೇಳಕ್ ಹೋದ್ರ ನೀ ನೀತಿ ತಂದು ಕೊಟ್ಟಿಯಲ್ಲ ಉಪ, ನನ್ಗೆ ಯಾಕೆ ಅಷ್ಟು ಉರಿಯಾತಿ ಅಂತ ಅಂತಾನ. ನಿಮ್ಮ ಹೆಂಡ್ರ ಜ್ಞಾನ ಹೆಣ್ಮಕ್ಳ ನಡುವೆ ಗಂಡ ಮಕ್ಳ ಜೀವ ಅರ್ಯಾಗತ್ ಬಿಟ್ರಿ ನೀವು.
ಉರಿಯೋದಲ್ಲ. ಉರಿಯೋದಲ್ಲ, ವಯಸ್ಸಿಗೆ ತಕ್ಕಂಗ ಇರತ್ ಹೇಳೊಂದಿಟ್ಟ.
ಇವತ್ತಿಲ್ಲ ನಾಳೆ ನೀನು ವಯಸ್ಸು ಹಿಂಗಿರ್ತದನ.
ನನ್ ವಯಸ್ಸ್ ಹೆಂಗಾಗ್ಲಿ, ನಾವ್ ಹಿಂಗ ಇರೋದು.
ವಯಸ್ಸು ಹೆಂಗ?
ನಮಗೇನ್ ಕಡಿಮೆ ಆಗೈತಿ?
ನಿನಗೆ ಈಗ ಕಡಿಮೆ ಆಗಿಲ್ಲ, ಇನ್ನೊಂದಿಷ್ಟು ದಿವ್ಸಕ್ಕೆ ಹೋಗ್ಲಿ ಎಲ್ಲಾನು ಜೋತಾಡ್ತಾನ ನೀನು ಹಿಂಗ ಹಿಂಗ.
ಅಪ್ಪು, ಮಾತಾಡಕ್ ಸ್ವಲ್ಪರ ಖಬರ್, ಸ್ವಲ್ಪರ ಖಬರ್.
ಜೋತಾಡ್ದಂಗ ಇರ್ತಾವ.
ನಡಿ, ಎದ್ ನಡಿ, ಶಾಣೆ ಅದಿ ಬಾ ಮಾತಾಡಿದ್ದೀನಿ.
ಕೈ ಜೋತಾಡ್ತಾವ, ಕಾಲು ಜೋತಾಡ್ತಾವ, ಮತ್ತೇನೇನ್ ಜೋತಾಡ್ತಾವ ಒಳಗೆ ಹೇಳ್ತಾನ ನಡಿ ನೀನು, ಹಂಗ ಹೋಗ್ಬೇಡ. ಹಾ.